ಸಹಕಾರಿ ಸಂಘದ ಚುನಾವಣೆಯ ಕಾರ್ಯವನ್ನು ಬಿಜೆಪಿ ಮಂಡಲ ಅತ್ಯಂತ ಯಶಸ್ವಿಯಾಗಿ ನಿಷ್ಠೆಯಿಂದ ನಿರ್ವಹಿಸಿದೆ ಎಂದು ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತು ಹೇಳಿದ್ದಾರೆ. ಇವರು ಬಂಟ್ವಾಳ ಬಿಜೆಪಿ ಮಂಡಲದ ವತಿಯಿಂದ ಬಿ.ಸಿ.ರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆದ ಸಹಕಾರಿ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಬಿಜೆಪಿ ಪಕ್ಷ ದೊಡ್ಡ ಪಕ್ಷವಾಗಿ ಬೆಳೆಯುತ್ತಿರುವ ಸಂದರ್ಭದಲ್ಲಿ ಪ್ರತಿ ಚುನಾವಣೆಯಲ್ಲಿ ಸಣ್ಣ ಪುಟ್ಟ ಗೊಂದಲಗಳು ಸಹಜ. ಅವೆಲ್ಲವನ್ನ ಬದಿಗಿರಿಸಿ ನಿರೀಕ್ಷೆಗೂ ಮೀರಿ ಸಹಕಾರಿ ಕ್ಷೇತ್ರದಲ್ಲಿ ಗೆಲುವು ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಸಹಕಾರಿ ಕ್ಷೇತ್ರ ಪ್ರಮುಖ ಪಾತ್ರವನ್ನು ರಾಷ್ಟ್ರ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿದೆ. ದಕ್ಷಿಣ ಕನ್ನಡ ಸಹಕಾರ ಕ್ಷೇತ್ರ ಅಧ್ಯಯನ ಯೋಗ್ಯವಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಮಹತ್ವ ಯೋಜನೆಗಳನ್ನು ನಿರ್ದಿಷ್ಟ ಗುರಿಯೊಂದಿಗೆ ನಿಜವಾದ ಅರ್ಥದಲ್ಲಿ ಫಲಾನುಭವಿಗಳಿಗೆ ತಲುಪಿಸುವ ಕೆಲಸ ಮಾಡಬೇಕು ಎಂದರು. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಬಿಜೆಪಿ ಕ್ಷೇತ್ರಾಧ್ಯಕ್ಷ ಆರ್ ಚೆನ್ನಪ್ಪ ಕೋಟ್ಯಾನ್, ಪ್ರಕೋಷ್ಠದ ಸಂಚಾಲಕ ಜಯರಾಮ ರೈ ಸೇರಿದಂತೆ ರಾಜಕೀಯ ಗಣ್ಯರು ಉಪಸ್ಥಿತರಿದ್ದರು.
ಈ ಸಮಾರಂಭವನ್ನು ಮಾಡಬೇಕು ಅಂತ ಕೆಲವು ದಿನಗಳಿಂದ ಈ ಎಲೆಕ್ಷನ್ ಎಲ್ಲ ಮುಗಿದ ಕೂಡಲೇ ಚಿಂತನೆಯಲ್ಲಿದ್ದರು ಈ ಮಂಡಲದ ಪದಾಧಿಕಾರಿಗಳು. ನಮಗೆ ಸೆಷನ್ ಇತ್ತು, ಸೆಷನ್ ಎಲ್ಲ ಮುಗಿದ ಮೇಲೆ ಮಾಡೋಣ ಅಂತ ನಾವು ತಾಲೂಕಿನ ಅಧ್ಯಕ್ಷರ ಹತ್ರ ಕೇಳಿಕೊಂಡಾಗ ಅವರು ಈ ದಿನವನ್ನು ನಿಶ್ಚಯ ಮಾಡಿದ್ದಾರೆ. ಕಳೆದ ಈಗಾಗಲೇ ಜಯರಾಮ್ ರೈ ಅವರು ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು, ಕಳೆದ ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ನಾವು ಚುನಾವಣೆ ಪ್ರಕ್ರಿಯೆಯಲ್ಲಿ ಮಂಡಲ ಬ್ಯುಸಿಯಾಗಿತ್ತು. ನಮ್ಮ ಸದಸ್ಯತ್ವ ಅಭಿಯಾನದ ಇಮಿಡಿಯೇಟ್ ಆಗಿ ಈ ಕಾರ್ಯಕ್ರಮಗಳು ಕಡೆಗಡೆಗೆ ಜೊತೆ ಜೊತೆಯಾಗಿ ಈ ಕಾರ್ಯಕ್ರಮಗಳು ನಾವು ಜೋಡಿಸಿಕೊಂಡಿದ್ದೇವೆ. ಈ ಸಲ ಪಕ್ಷದ ವತಿಯಿಂದಲೇ ಪಕ್ಷದ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಇದು ಮಾಡಬೇಕು, ಚುನಾವಣೆಯನ್ನು ಎದುರಿಸಬೇಕು ಅಂತ ಚಿಂತನೆಯಲ್ಲಿ ಪಕ್ಷದ ಸೂಚನೆ ಬಂದ ಮೇರೆಗೆ ಪ್ರಕೋಷ್ಠದ ಮುಖಾಂತರ ಎಲ್ಲ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಮಾಡುವಂಥ ಕೆಲಸವನ್ನ ಪಕ್ಷದ ಅಧ್ಯಕ್ಷರು ಮತ್ತು ಯಾವುದೇ ಒಂದು ಇಂಟರ್ಫಿಯರೆನ್ಸ್ ಇದ್ದರೆ, ಶಾಸಕರಾಗಿರಲಿ, ಜಿಲ್ಲೆಯ ಕಡೆಯಿಂದ ಆಗಲಿ, ಯಾವುದೇ ಇಂಟರ್ಫಿಯರೆನ್ಸ್ ಇದ್ದರೆ ಪಕ್ಷದ ಪದಾಧಿಕಾರಿಗಳು ಆ ಒಂದು ಕಡೆಗೆ ಹೋಗಿ ಯಾವ ಗ್ರಾಮದಲ್ಲಿ ಯಾವ ಇಲೆಕ್ಷನ್, ಯಾವ ಸೊಸೈಟಿಯಲ್ಲಿ ಇಲೆಕ್ಷನ್ ಆಗ್ತದೆ ಅಲ್ಲಿ ಹೋಗಿ ಅಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಹಿಂದಿನ ಡೈರೆಕ್ಟರ್ಸ್ ಮತ್ತು ಪಕ್ಷದ ನಾಯಕರು ಸೇರಿಕೊಟ್ಟು.